ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಮೊದಲಿಗೆ ನನ್ನ ಹೆತ್ತ ತಂದೆ ತಾಯಂದಿರಿಗೆ, ನನಗೆ ವಿದ್ಯೆ ಕೊಟ್ಟಂಥ ಗುರುಗಳಿಗೆ, ನನ್ನ ಆರಾಧ್ಯ ದೇವವಾದ ಶಿವಶಕ್ತಿ ಸ್ವರೂಪವಾದ ತಾಯಿ ಭಗವತಿ ಚೋಟಾನಿಕೆರೆ ಭಗವತಿ ದೇವಿಗೆ ನನ್ನ ಹೃದಯಪೂರ್ವಕ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ದಿನದ ವಿಷಯ ಕೇತು ಗ್ರಹ ಶುಭನ ಅಶುಭನ. ಇಲ್ಲಿ ಒಂದು ವಿಚಾರನ ನಾವು ತುಂಬ ಗಮನಿಸಬೇಕಾಗತ್ತೆ. ತುಂಬ ಗೊಂದಲಗಳಿದೆ. ರಾಹು ಕೇತು ಅವು ಅಶುಭ ಗ್ರಹಗಳು, ಅಶುಭವನ್ನೇ ಉಂಟು ಮಾಡುತ್ತೆ. ಅದು ನಮಗೆ ಜಾತಕದಲ್ಲಿ ಯಾವ ಪ್ಲೇಸಲ್ಲಿ ಇದ್ರೂ ಆ ದಶಾಭುಕ್ತಿಯಲ್ಲಿ ನಮಗೆ ಕೆಟ್ಟದನ್ನೇ ಮಾಡುತ್ತೆ ಅನ್ನೋ ಒಂದು ಪದ್ಧತಿ ಇದೆ. ಅದು ಹೇಳ್ಬೇಕಂದ್ರೆ ಸುಳ್ಳಾಗತ್ತೆ. ಏನಕ್ಕೆ ಅಂದರೆ ರಾಹು ಕೇತುಗಳಿಗೆ ಸ್ವಂತಿಕೆ ಅನ್ನೋದು ಇಲ್ಲ. ಅವ್ರಿಗೆ ನಮಗೆ ಕುಂಡಲಿಲಿ ಯಾವ ಮನೆಯು ರಾಹುಕೇತುಗಳಿಗೆ ಇಲ್ಲ. ಅಲ್ಲಿ ಆ ಅಲ್ಲಿ ಇದ್ದಾಗ ನಾವು ರಾಹುಕೇತುಗಳನ್ನ ನಾವು ಒಂದು ಬಲಾನುಬಲ, ಶುಭ ಅಶುಭನ ನೋಡಬೇಕಾದ ವಿಧಾನನೇ ಬೇರೆ ಆಗುತ್ತೆ ಅಲ್ಲಿ. ಈಗ ಪ್ರತಿಯೊಂದು ಆ ಲಗ್ನಗಳಿಗೂ ಒಂದೊಂದು ಆ ಯೋಗಕಾರಕನಾಗಿರ್ತಾರೆ, ಒಬ್ರು ಮಾರಕಾಧಿಪತಿ, ಬಾಧಕಾಧಿಪತಿ, ಯೋಗ ಯೋಗಾಧಿಪತಿಗಳಂತ ಇರ್ತಾರೆ. ಈ ರಾಹುಕೇತುಗಳು ಇವರ ಜಾತಕದಲ್ಲಿ ಯೋಗಾಧಿಪತಿಯ ಸ್ಥಾನಗಳಲ್ಲಿದ್ದಾರ, ಯೋಗಾಧಿಪತಿ ನಕ್ಷತ್ರದಲ್ಲಿದ್ದಾರ, ಯೋಗಾಧಿಪತಿಗಳಿಗೆ ಸಂಯೋಗದಲ್ಲಿದ್ದಾರ, ಅದರ ಲೆಕ್ಕನ ತಗೋಬೇಕಾಗತ್ತೆ. ಅವರ ಸ್ಥಾನ ಬಲ, ನಕ್ಷತ್ರ ಬಲ, ಸಂಯೋಗದ ಯಾವ ಗ್ರಹಗಳ ಜೊತೆಯಲ್ಲಿದ್ದಾರೆ ಆ ಬಲಾನುಬಲನ ತಗೊಂಡು ನಾವು ನಿರ್ಧರಿಸಬೇಕು ಈ ಜಾತಕದಲ್ಲಿ ರಾಹು ಕೇತುವಿನ ಬಲ ಹೇಗಿದೆ, ಶುಭವಾಗಿದೆಯಾ ಅಶುಭವಾಗಿದೆಯಾ, ಈಗ ಕೇತು ನಮಗೆ ಈ ಲಗ್ನಕ್ಕೆ ಈ ಈ ಜಾತಕನಿಗೆ ಶುಭವಾಗಿದ್ದಾನ, ಇವೆಲ್ಲವನ್ನ ಮಾ ನೋಡಿ ನಾವು ಹೇಳಬೇಕು ರಾಹು ಕೇತುವಿನ ಶುಭನ ಅಶುಭನ ಅಂತ. ಬರೀ ಒಂದು ರಾಹುಕೇತು ಅನ್ನೋ ಒಂದು ಹೆಸರಲ್ಲಿ ನಾವು ಅದನ್ನ ಹೇಳಕ್ಕಾಗಲ್ಲ, ಆಗೋದಿಲ್ಲ. ಆದ್ರೂ ಕೇತುವಿಗಿನ ಒಂದು ಕಾರಕತ್ವ ಅನ್ನೋದು ಇರುತ್ತೆ. ಅದು ಏನು ಕಾರಕತ್ವ ಅಂತ ಹೇಳಿದಾಗ ಜ್ಞಾನಕಾರಕ, ಜ್ಞಾನಕ್ಕೆ ಅಧಿಪತಿನೇ ಕೇತು ಆಗ್ತಾನೆ, ಕೇತುವಿಗೆ ಅಧಿಪತಿ ಗಣಪತಿ ಆಗ್ತಾನೆ. ಹಾಗೆಯೇ ಜ್ಞಾನವನ್ನ ಕೊಡುವಂಥವನು, ಮೋಕ್ಷವನ್ನ ಕೊಡುವಂಥವನು, ಅದೊಂದು ತನ್ನ ದುರಾಸೆಗಳನ್ನ ತ್ಯಜಿಸುವಂಥವನು. ಅಂದರೆ ರಾಹು ಕೇತು ಅಂದ್ರೆ ರಾಹು ಅಂದರೆ ತಲೆಯ ಭಾಗ, ಕೇತು ಅಂತಂದ್ರೆ ಬಾಲದ ಭಾಗ ಅಂತ ಹೇಳ್ತೀವಿ. ಅದು ಏನೋ ಬಾಲ ಅನ್ನೋದೇನು ಎಲ್ಲವನ್ನು ತ್ಯಜಿಸುತ್ತೆ. ತನ್ನ ಇರೋ ಅಹಂಕಾರನೇ ಇರ್ಬೋದು ಅಥವಾ ದುರಾಸೆಗಳನ್ನೇ ಇರ್ಬೋದು, ಎಲ್ಲವನ್ನು ತ್ಯಜಿಸುವಂಥವನೇ ಕೇತು ಆಗಿರೋದ್ರಿಂದ ಯಾರ ಜಾತಕದಲ್ಲಿ ಕೇತು ಪರಿಪೂರ್ಣವಾಗಿ ಶುದ್ಧನಾಗಿರ್ತಾನೋ ಅದು ನಿಜವಾಗಿ ಅವ್ರಿಗೆ ಶುಭ ಫಲವನ್ನೇ ಕೊಡುವಂತನಾಗ್ತಾನೆ. ಈಗ ಕೇತು ಗುರುವಿನ ಜೊತೆ ಸೇರಿದಾಗ ಅಂತ ಹೇಳಿ, ಇವಾಗ ಗುರು ಅಂತ ಹೇಳಿದಾಗ ಆಲ್ರೆಡಿ ಅವನು ಒಂದು ವಿದ್ಯೆಗೆ ಕಾರಕನಾಗ್ತಾನೆ. ಮತ್ತೆ ಗುರು ಸ್ಥಾನ ಅಂದಕ್ಕೆ ಅವನು ಸಜ್ಜನನಾಗುತ್ತಾನೆ. ಆ ಸಜ್ಜನನಿಗೆ ಈ ಕೇತು ಸೇರಿದಾಗ ಅವರಲ್ಲಿ ಒಂದು ಆಧ್ಯಾತ್ಮಿಕತೆ ಹೆಚ್ಚಾಗಿರುತ್ತೆ, ಆಧ್ಯಾತ್ಮಿಕತೆಯಲ್ಲಿ ಒಲವಿರುತ್ತೆ, ಧರ್ಮದಲ್ಲಿ ಒಲವಿರುತ್ತೆ.
ಆಚಾರ ವಿಚಾರಗಳು, ಅವರು ಯಾವ ಧರ್ಮದಲ್ಲಿ ಹುಟ್ಟಿರ್ತಾರೋ ಆ ಧರ್ಮದ ಆಚಾರ ವಿಚಾರಗಳಲ್ಲಿ ಅವ್ರಿಗೆ ತುಂಬಾ ಒಲವಿರುತ್ತೆ, ಮತ್ತೆ ಅದನ್ನ ಅವರು ಆಚರಣೆಯನ್ನು ಮಾಡ್ತಾರೆ. ಗುರು ಹಿರಿಯರಿಗೆ ಗೌರವವನ್ನ ಕೊಡ್ತಾರೆ, ಆ ಸಂಸ್ಕಾರವನ್ನ ಅವರು ಪಾಲಿಸುವಂತವರಾಗ್ತಾರೆ. ಮತ್ತೆ ಹೊಸ ಹೊಸ ವಿದ್ಯೆಗಳಲ್ಲಿ ಕಲಿಯೋದಕ್ಕೆ ಅವ್ರಿಗೆ ತುಂಬಾ ಆಸಕ್ತಿಗಳಿರುತ್ತೆ. ಪವಿತ್ರ ಸ್ಥಳಗಳಿಗೆ ಭೇಟಿ ಕೊಡುವಂಥದ್ದು, ಗುರು ಹಿರಿಯರ ದರ್ಶನನ ಮಾಡುವಂಥದ್ದು, ಇವರ ಜೀವನದಲ್ಲಿ ಇವರಿಗೇ ಗೊತ್ತಿಲ್ಲದಂಗೆ ಒಳ್ಳೆ ಒಳ್ಳೆ ಗುರುಗಳ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ ಅವರಿಗೆ. ಯಾರಲ್ಲಿ ಗುರು ಕೇತುಗಳು ಸೇರಿದ್ದಾಗ ಜ್ಞಾನ ಸಂಪಾದನೆಯನ್ನು ಮಾಡ್ತಾರೆ. ಅವ್ರಿಗೆ ವಿಧಿ ಅವರಿಗೆ ಅವರ ಮುಖಾಂತರವಾಗಿ ಒಳ್ಳೆ ಒಳ್ಳೆಯ ಗುರುವಿನ ಮಾರ್ಗದರ್ಶನದಿಂದ ಅವ್ರಿಗೆ ಒಳ್ಳೆ ಒಳ್ಳೆ ಜ್ಞಾನ ಸಂಪಾದನೆಯನ್ನು ಕೊಡ್ತಾ ಇರ್ತಾನೆ. ಒಳ್ಳೆ ಒಳ್ಳೆ ವಿದ್ಯೆಗಳ ಅವ್ರಿಗೆ ಕಲಿತಾ ಹೋಗ್ತಾರೆ. ಆ ವಿದ್ಯೆಯಿಂದ ಅವರು ಲಾಭವನ್ನ ಮಾಡ್ತಾ ಹೋಗ್ತಾರೆ. ಕೆಲವರಿಗೆ ತುಂಬಾ ದೊಡ್ಡ ದೊಡ್ಡ ವಿದ್ಯೆ ಪದವಿಗಳಿರುತ್ತೆ, ಅದರಿಂದ ಅವ್ರಿಗೆ ಯಾವ ಲಾಭನೂ ಇರೋದಿಲ್ಲ. ಆದರೆ ಈ ಕೇತು ಗುರು ಸೇರಿದಾಗ ಅವರ ಜ್ಞಾನದಿಂದ, ಅವರ ಬುದ್ಧಿವಂತಿಕೆಯಿಂದ ಅವರ ಹಣವನ್ನು ಸಂಪಾದಿಸುವಂಥದ್ದು, ಸಮಾಜದಲ್ಲಿ ಸ್ಥಾನ ಮಾನ ಗೌರವನ ಪಡೆಯುವಂಥದ್ದು, ಒಂದು ಆಧ್ಯಾತ್ಮಿಕದಲ್ಲಿ ನಡೆಯುವಂಥವರು, ಅವೆಲ್ಲ ಗೌರವ ಸಂಪಾದನೆಗಳು ಅವ್ರಿಗೆ ಸಿಗ್ತಾ ಹೋಗುತ್ತೆ. ಆಗಿರೋದ್ರಿಂದ ಅದು ಗುರುವಿನ ಕೇತು ಸೇರಿದಾಗ ಕೋಟ್ಯಾಧಿಪತಿ ಯೋಗ ಅಂತಾನೂ ಹೇಳ್ತಾರೆ. ಆ ಯೋಗ ಎಲ್ಲಿ ಆಧ್ಯಾತ್ಮಿಕತೆಯಿಂದ ಒಳ್ಳೆತನದಿಂದಲೇ ಬರುತ್ತೆ. ಕೋಟ್ಯಾಧಿಪತಿ ಎಲ್ಲರೂ ಆಗ್ತಾರೆ, ಬಟ್ ಅವರ ಸಂಪಾದನೆ ಹೇಗಿರುತ್ತೆ, ಯಾವ ಮೂಲಗಳಿಂದ ಬರುತ್ತೆ, ಗುರು ಹಿರಿಯರಿಂದ ಬರುವಂಥದ್ದು, ತನ್ನ ಜ್ಞಾನದಿಂದ ಬರುವಂಥದ್ದು, ಇವೆಲ್ಲವನ್ನು. ಈಗ ಕೋಟಿ ಅಂದ್ರೆ ಹಣವೇ ಕೋಟಿ ಅಂತಲ್ಲ, ವಿದ್ಯೆಯೂ ಕೋಟಿಗೆ ಸಮಾನ. ಒಂದು ವಿದ್ಯೆ, ಒಂದು ಮನುಷ್ಯ ಒಳ್ಳೆ ಒಂದು ವಿದ್ಯೆ ಕಲಿತಾನಂದ್ರೆ ಅದು ಕೋಟಿಯ ಸಮಾನ ಆಗುತ್ತೆ. ಹಾಗಿರೋದ್ರಿಂದ ಅದು ಅತ್ಯಂತ ಶುಭದಾಯಕವಾಗಿ ಅವರಿಗೆ ಪರಿಗಣನೆ ಮಾಡುತ್ತೆ. ಹಾಗೇನೆ ಪ್ರತಿಯೊಂದು ಗ್ರಹಗಳನ್ನು ನೋಡಬೇಕು ನಾವು. ಈ ಕೇತು ಯಾವ ಸ್ಥಿತಿಯಲ್ಲಿದ್ದಾನೆ, ಯಾವ ಸ್ಥಾನದಲ್ಲಿದ್ದಾನೆ, ಆ ಸ್ಥಾನ ಇವರಿಗೆ ಶುಭ, ಈ ಲಗ್ನಕ್ಕೆ ಶುಭವಾಗಿದೆಯಾ, ಇವೆಲ್ಲವನ್ನ ನೋಡ್ತಾ ಹೋದಾಗ ನಮ್ಗೆ ಕೇತು ಜ್ಞಾನಕಾರಕನಾಗಿರೋದ್ರಿಂದ ಅವನು ಎಂದಿಗೂ ಅವನು ಅಶುಭನಾಗಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅವನು ಅವನು ಶುಭ, ಯಾ ಪ್ರತಿಯೊಬ್ಬರ ಯಾರ ಜಾತಕದಲ್ಲಿ ಶುಭನಾಗಿದ್ದಾನೋ, ಕೇತು ಶುಭನಾಗಿದ್ದಾಗ ಅವರ ಜ ನಿಜವಾಗಿಯೂ ಆ ಜಾತಕವನ್ನು ಹೇಳ್ಬೇಕಂದ್ರೆ ಅತ್ಯಂತ ಭಾಗ್ಯಶಾಲಿ ಅಂತಾನೆ ಹೇಳ್ಬೋದು. ಅವನು ಒಳ್ಳೆ ಒಂದು ಮಾರ್ಗದಲ್ಲಿ ನಡೆದು ಮೋಕ್ಷವನ್ನು ಪಡೆಯುವವನಾಗುತ್ತಾನೆ. ಕೇತು ಶುಭ ಶುಭನಾಗಿದ್ದವನ ಜಾತಕದಲ್ಲಿ ಅವನು ಪರಿಪೂರ್ಣವಾದ ಜ್ಞಾನವನ್ನು ಪಡೆದು ಈ ಈ ಲೋಕದಲ್ಲಿ ಎಲ್ಲ ಧರ್ ಅವನ ಧರ್ಮವನ್ನ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಿ ದೈವಾನುಗ್ರಹನ, ಗುರು ಹಿರಿಯರ ಆಶೀರ್ವಾದನ ಪಡೆದು ಮೋಕ್ಷ ದಾರಿಯಲ್ಲಿ ನಡೆಯುವಂತನಾಗುತ್ತಾನೆ. ಆಗದಿಂದ ವೀಕ್ಷಕರೇ, ರಾಹು ಕೇತುಗೆ ಎದುರುವಂತ ಅವಶ್ಯಕತೆ ಇಲ್ಲ. ಈಗ ರಾಹು ಅಂತ ಬಂದಾಗ ಅವ್ರದ್ದು ಬೇರೆ ಒಂದು ಕಾರಕತ್ವಗಳಾಗತ್ತೆ. ಅತಿಯಾದ ಆಸೆಗಳು, ದೊಡ್ಡ ದೊಡ್ಡ ಮಟ್ಟದ ಒಂದು ಬಿಸ್ನೆಸ್ ಮಾಡೋದಾಗಿರ್ಬೋದು, ದೊಡ್ಡ ಮಟ್ಟದ ಕನಸುಗಳು, ದೊಡ್ಡತನ ಇದೆಲ್ಲ ಇರುತ್ತೆ ರಾಹುವಿನ ಕಾರಕತ್ವ. ಅದು ಶುಭವಾಗಿದ್ದರೆ ಅದರಲ್ಲೂ ನಿಜವಾಗಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ವ್ಯವಹಾರ, ಅವರೆಲ್ಲರ ಜಾತಕದಲ್ಲೂ ರಾಹು ಅತ್ಯಂತ ಶುಭಕರನಾಗಿರ್ತಾನೆ. ಈ ರಾಹು ಯಾರ ಜಾತಕದಲ್ಲಿ ಈ ರಾಹು ಕೇತುಗಳು ಶುಭವಾಗಿದ್ದವರು ಅತ್ಯಂತ ಭಾಗ್ಯಶಾಲಿಗಳಾಗಿರ್ತಾರೆ, ಅವರು ಅತಿಯಾದ ಭಾಗ್ಯಶಾಲಿಗಳಾಗಿರ್ತಾರೆ. ತುಂಬಾ ಜನ ರಾಹು ಕೇತುವಿನಿಂದ ಕಾಳಸರ್ಪ ದೋಷ ಉಂಟಾಗುತ್ತೆ, ಇವೆಲ್ಲ ದೋಷಗಳಿದೆ. ಅದು ಬಲ, ಸ್ಥಾನ ಬಲವನ್ನು ನೋಡ್ಕೋಬೇಕು. ಆ ಸ್ಥಾನ ಬಲಗಳನ್ನು ನೋಡ್ಕೊಂಡಾಗ ಕೆಟ್ಟಾಗ ಅಷ್ಟೇ ಕೆಟ್ಟ ಫಲವನ್ನು ಕೊಡುತ್ತೆ, ಅವನು ಒಳ್ಳೆಯವನಾದಾಗ ಅಷ್ಟೇ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನೆ, ನಮಗೆ ಅತ್ಯಂತ ಜ್ಞಾನವನ್ನು ಕೊಡ್ತಾನೆ, ಮೋಕ್ಷವನ್ನು ಕೊಡ್ತಾನೆ. ಅಂತ ಮಹಾನ್ ಒಂದು ಗ್ರಹ ಅಂತ ಹೇಳಿದ್ರೆ ಅದು ಕೇತು ಗ್ರಹನೇ ಆಗಿರುತ್ತೆ. ಆಗಿರೋದ್ರಿಂದ ಕೇತುವಿನ ಆರಾಧನೆ ಮಾಡುವಂಥದ್ದು ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಜಾತಕದಲ್ಲಿ ಕೇತು ಹೇಗಿದ್ದಾನೆ, ನಿಮ್ಮ ಮಕ್ಕಳ ಜಾತಕದಲ್ಲಿ ಕೇತು ಹೇಗಿದ್ದಾನೆ, ಅವೆಲ್ಲವನ್ನ ನೋಡ್ಕೊಂತ ನೀವು ಹೋದಾಗ ಕೇತು ರಾಹು ಕೇತುಗೆ ಭಯ ಪಡುವಂಥ ಯಾವುದೇ ಒಂದು ಅವಶ್ಯಕತೆಯೂ ಇಲ್ಲ. ಇದರಿಂದ ಒಳ್ಳೆಯ ಫಲಗಳನ್ನೇ ಹೆಚ್ಚಾಗಿ ಬರುತ್ತೆ. ಆದ್ರಿಂದ ಯಾವುದಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ನಾನು ಈ ಈ ಒಂದು ಸಣ್ಣ ಒಂದು ಮಾಹಿತಿಯನ್ನು ಮುಕ್ತಾಯಗೊಳಿಸಿದ್ದೇನೆ. ಧನ್ಯವಾದಗಳು.